ಗುಪ್ತ ಗಪ್ಚುಪ್ ಮೀಟಿಂಗ್ ನಡೆಸಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯ ಕಡೆಚೋರ ಬೆಳಗಾವಿ ಜಿಲ್ಲೆಯಿಂದ ಎತ್ತಂಗಡಿ. GS5 TV Kannada ಸುದ್ದಿ ವಾಹಿನಿಯಲ್ಲಿ ದಿನಾಂಕ 11-11-2024 ಸೋಮವಾರ ದಿನ ಹುಕ್ಕೇರಿ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿ ಎಲ್ಲಾ ತಾಲೂಕಿನ ಅಧಿಕಾರಿಗಳನ್ನ ಕರೆಸಿ ಗುಪ್ತ ಸಭೆ ನಡೆಸಲಾಗಿತ್ತು. ಈ ವಿಷಯ ತಿಳಿದು ನಮ್ಮ GS5 TV Kannada ವಾಹಿನಿಯ ಕ್ಯಾಮೆರಾ ಸೆರೆ ಹಿಡಿದು ಇವರು ನಡೆಸಿದ ಗುಪ್ತ ಸಭೆಯನ್ನ ಗುಪ್ತವಾಗಿ ಚಿತ್ರೀಕರಿಸಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಇವರು ಮಾಡಿದ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವ ಪ್ರಯತ್ನದ ಈ ಸಭೆಯಾಗಿತ್ತು. ಈ ಸುದ್ದಿಯ ಹಿನ್ನೆಲೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸರ್ಕಾರದ ಅಧೀನ ಕಾರ್ಯದರ್ಶಿ ಉಮಾದೇವಿ ಇಂದು ಈ ಇಲಾಖೆಯ ಜಿಲ್ಲಾಧಿಕಾರಿ ಶಿವಪ್ರಿಯ ಕಡೆಚೋರ ಇವರನ್ನ ವರ್ಗಾವಣೆ ಮಾಡಿ ಆದೇಶಿಸಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಸುದ್ದಿ ಮಾಡುವ ಮಾಧ್ಯಮಕ್ಕೆ ಸಿಕ್ಕ ಜಯವಿದು. Bureau report Gangadhar S Shiragavi, GS5 TV Kannada News, Belagavi.
ಸರ, ನಿಮ್ಮ ಸಂಧಾನ ಮುಗಿತಿಲ್ರಿ? ನಿಮ್ಮ ಸಂಧಾನ ಕ್ರಿಯೆ.
ಬಿಲ್ಗಳ ಅವ ಇವು.
ಈ ಸಂಧಾನ ಮುಗಿತಿಲ್ಲ.
ಅದು ನೋಡ್ರಿ, ಏನು ಬಂದ್ರ.
ಏನಾಗಿತ್ತು ಲಾಸ್ಟ್?
ಹಾಂ?
ಲಾಸ್ಟ್ ಏನಾರ ಒಂದು.
ಆಕೆ ಸಸ್ಪೆಂಡ್ ಆಗ್ತಾವ ಏನು?
ಹಂಗೈತಿ.
ಆ ಟ್ರಿಪ್ ಹುಡುಗಿದಾವ. ರಿಪೋರ್ಟ್ ಹಗುರು ಎಲ್ಲರಪ್ಪ, ಎಷ್ಟು ಪೇಜ್ ಆಗೈತಿ. ಅವ್ನು ಜವಾಬ್ ಬಿಟ್ಟಾರೆ. ಅವ ಕೇಳಕ್ ಹೋಯ್ತಿಲ್ಲ ಅವ್ರಿಗೆ. ಅವ್ನು ಬಾಯಿ ಸಸ್ಪೆಂಡ್ ಇವ್ರಿಗೆ ಗೊತ್ತೈತಿ. ಇವರು ಅದು ನಮ್ಮದು ಬಾಯಿ ಸಸ್ಪೆಂಡ್ ಆಗ್ತಾವ ಆಯ್ತು.
ಬಾಯಿ ಸಸ್ಪೆಂಡ್ ಆಗೋದು ಈಗ ಸಂಧಾನ ಆತು.
ಆಗೋಲ್ಲ, ನಾವು ಸಂಧಾನ ಆಗೋದಿಲ್ಲ.
ZP CEO ಜೊತೆ ಅದಾಳ್ರಿ ನನ್ನ ಮಾತು ಕಿಟಕಿರಿ ಎಲ್ಲ ಅದಾವ, ಏನು ಮಾಡಕ್ಕೆ ಹೇಳೋದೇನು ಉಳಿತು ಹೇಳ್ರಿ ನೀವು.